ನಮಸ್ಕಾರ ರೀ ಎಲ್ಲರಿಗೂ. ನಾ ಇವತ್ತು ಗೋಧಿ ಬೇಡ, ಅದ್ರ ಹೆಸರು ಹೇಳಂಗಿಲ್ಲ. ನಾ ಇವತ್ತೊಂದು ರೆಸಿಪಿ ಮಾಡಾಕತ್ತೀನಿ. ಅದು ಯಾವುದಂದ್ರೆ ಮೈಸೂರು ಸೈಡ್ ಮಾಡ್ತಾರೆ ಇದನ್ನು. ಟೇಸ್ಟು ಇರ್ತೈತಿ ಮತ್ತು ಭಾಳ ಜಲ್ದಿ ಆಗ್ತೈತಿ ನೋಡ್ರಿ. ಎಷ್ಟು ಚಂದ ಬರಾಕತ್ತಿದ್ದಾವು, ದೋಸೆಗಿಂತನೂ ಚಂದ ಕಾಣ್ತಾವ ಒಂಥರ ನೋಡಿದ್ರೆ. ಚಹಾ ಜೊತೆ ತಿನ್ನಬೇಕು, ಆಮೇಲೆ ಯಾವಾಗ ಬೇಕಾದರೂ ತಿನ್ಬೇಕಂತಂದ್ರೆ ಪಟ್ ಅಂತ ಮಾಡ್ಕೋಬೋದು. ಇದಕ್ಕೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ, ಲಿಂಬೆ ಹಣ್ಣು. ಆ್ಯಕ್ಚುಲಿ ನನಗೆ ಹೇಳ್ಕೊಟ್ಟವ್ರು ನನಗೆ ಲಿಂಬೆಹಣ್ಣು ಹಾಕ್ಬೇಕಂತ ಹೇಳ್ಕೊಟ್ಟಿರಲಿಲ್ಲ, ಆದ್ರೆ ನಾ ಹಾಕದೇನೆ, ಯಾಕಂತಂದ್ರೆ ನನಗೆ ಹುಳಿ ಅಂದ್ರೆ ಇಷ್ಟ ಅಂಥೇಳಿ ಹಾಕಾಕತ್ತೀನಿ. ಪುದೀನ ತೊಗೊಂಡಿದ್ದೀನಿ. ಇದನ್ನು ನಂಗೆ ನಮ್ಮ ಯಜಮಾನ್ರು ಹೇಳ್ಕೊಟ್ಟಿದ್ದಾರೆ. ನನಗೂ ಫಸ್ಟ್ ಟೈಮ್ ಅವ್ರು ಮಾಡಿಕೊಟ್ಟಾಗ ತಿಂದ ಇನ್ಸ್ಟೆಂಟು ಅನ್ನಿಸ್ತು ಮತ್ತು ಬೇಗ ಮಾಡ್ಕೋಬೋದಂತ ಅನ್ನಿಸ್ತು, ಆಮೇಲೆ ಟೇಸ್ಟು ಭಾಳ ಚಲೋ ಅನ್ನಿಸ್ತು. ಈಗ ಚಪಾತಿ ಗಿಪಾತಿ ಮಾಡ್ತೇವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತು. ಸೊ ಅದಕ್ಕಾಗಿ ಮನ್ಯಾಗಿರೋ ಗೋಧಿ ಹಿಟ್ಲೇನ ಮಾಡೋದು ಇದನ್ನ, ಗೋಧಿ ರೊಟ್ಟಿ. ಮೊದಲು ಹೇಳಿಲ್ಲ ಹೆಸರು, ಸಾರಿ. ನಾನು ಇದನ್ನು ಕೊತ್ತಂಬರಿ ಕಟ್ ಮಾಡಿದ್ದೇನು, ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ ತೊಳೆದು ಕಟ್ ಮಾಡಿದ್ದೇನು. ಆಮೇಲೆ ಲಿಂಬೆಹಣ್ಣು ಒಂದು ತೊಗೊಂಡಿದ್ದೀನಿ, ಉಳ್ಳಾಗಡ್ಡಿ ಎಲ್ಲ ಹಾಕಿ ಈಗ ಇದ್ರೊಳಗೆ ಏನು ಮಿಕ್ಸ್ ಮಾಡ್ತೇನಂತಂದ್ರೆ ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಮಿಕ್ಸ್ ಮಾಡ್ತೇನೆ ನೋಡ್ರಿ ಈಗ ಇದ್ರಾಗ. ಗೋಧಿ ಹಿಟ್ಟು ಮತ್ತು ನಾನು ಅಲ್ಲ ನೋಡ್ರಿ, ಅಂದ್ರೆ ಹಸಿ ಶುಂಠಿ ಒಂದು ಏನು ಮಾಡೀನಿ ಅಂತಂದ್ರೆ ಮರ್ತೀನಿ ರೀ, ಅದಕ್ಕೆ ಈಗ ಕಟ್ ಮಾಡಕತ್ತಿದ್ದೀನಿ. ಹಸಿ ಶುಂಠಿ ಕಟ್ ಮಾಡಿ ಒಂದು ಸ್ವಲ್ಪ ಬಾಯಾಗ ಸಿಗುವಂಗೆ ಸಣ್ಣ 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 ಕಟ್ ಮಾಡಿ ಹಾಕಿದ್ರೆ ಚಲೋ ಆಗ್ತೈತಿ. ಜಜ್ಜಿ ಬೇಕಾದ್ರೆ ಜಜ್ಜಿನೂ ಹಾಕೋಬೋದು. ನಾ ಕಟ್ ಮಾಡಿ ಹಾಕದೆ, ನಂಗೆ ಕಟ್ ಮಾಡಿ ಹಾಕಿ ಹಾಕಿದ್ದ ತಿನ್ನಕ್ಕೆ ಟೇಸ್ಟ್ ಅನ್ನಿಸ್ತೈತಿ. ಸೊ ಅದಕ್ಕಾಗಿ ಜೀರಿಗೆ, ಲಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನ ಚಲೋ ತಂಗೆ ಕಲಸೋನು ರೀ. ಅಂದ್ರೆ ಹೆಂಗೆ ಕಲ್ ಎಷ್ಟು ಕಲಸೋದಂದ್ರೆ ದೋಸೆ ಹಿಟ್ಟಿನ್ಕಿಂತ ಜಾಸ್ತಿ ದಪ್ಪ ಆಗಬೇಕು. ದೋಸೆಗೆ ಹಾಕ್ತೇವಲ್ಲ ಅದಕ್ಕಿಂತ ಜಾಸ್ತಿ ಒಂದು ಸ್ವಲ್ಪ ಗಟ್ಟಿ ಆಗಬೇಕು. ಈಗ ತೆವೆ ಕಾಯಕ್ಕಿಟ್ಟೇನಿ. ತೆವೆ ಕಾಯಕ್ಕಿಟ್ಟ ಸಣ್ಣ ಇಟ್ಕೇಶಂಗೆ ತೆವೆ ಹಾಕೋದು, ಆಮೇಲೆ ಜೋರು ಮಾಡೋದು. ಮೊದಲು ಕಡಿಮೆ ಉರಿ ಇಟ್ಟಕೇಶಂಗೆ ತೆವೆ ಮ್ಯಾಗ ಹಿಂಗೆ ಹಾಕೋದು ನೋಡಿರಿ ಕೈಲಿ. ಇವತ್ತಿಂದ ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತು ಅಂಥೇಳಿ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ, ಶೇರ, ಸಬ್ಸ್ಕ್ರೈಬ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ.
ಎಷ್ಟು ಮೆತ್ತಗಾಗೈತಲ್ಲ, ಸೂಪರ್. ನಾನು ಬೆಳಗಿಂದ ಚಹಾ ಕುಡ್ದಿರ್ಲಿಲ್ಲ, ಅದಕ್ಕೆ ಚಾನು ತೊಗೊಂಡಿದ್ರ ಜೊತೆ ಸೂಪರಾಗಿ ಬಂದವು. ನೀವು ಒಂದ್ಸರಿ ಟ್ರೈ ಮಾಡಿರಿ. Thanks for watching.